ಬಂಧುಗಳೇ, ಇವತ್ತು ನಾವು ನೋಡ್ತಾ ಇರ್ತಕ್ಕಂಥದ್ದು ಶಿವಮೊಗ್ಗದಲ್ಲಿ ಅತಿ ದೊಡ್ಡ ವಿಸ್ತೀರ್ಣವುಳ್ಳ ಸಮುದಾಯ ಭವನ ಅಥವಾ ಚೌಟ್ರಿಯನ್ನ ನಾವು ನೋಡ್ತಾ ಇದ್ದೀವಿ. ಈ ಚೌಟ್ರಿ ಇರ್ತಕ್ಕಂಥದ್ದು ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಿನ ಆನವೇರಿ ಪಕ್ಕದಲ್ಲಿರ್ತಕ್ಕಂಥ ಮಲ್ಲಾಪುರದ ಶ್ರೀ ಗುಡ್ಡದ ಮಲ್ಲೇಶ್ವರ ಸನ್ನಿಧಾನ ಇರ್ತಕ್ಕಂಥ ಶ್ರೀ ಗುಡ್ಡದ ಮಲ್ಲೇಶ್ವರ ಸಮುದಾಯ ಭವನ. ಇದು ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರನೇ ನಿರ್ಮಿಸಿರ್ತಕ್ಕಂಥ ಒಂದು ಅದ್ಭುತವಾದ ಕಲ್ಯಾಣ ಮಂದಿರ ಅಂದ್ರೂ ತಪ್ಪಾಗಲಾರದು. ಈ ಸಮುದಾಯ ಭವನ ಯಾರೋ ಒಬ್ಬ ಕಾರ್ಪೊರೇಟ್ರು ಅಥವಾ ಯಾರೋ ಒಬ್ಬ ಪೊಲಿಟಿಷಿಯನ್ಸು ಅವ್ರು ಕಟ್ಟಿರೋದಂಥದ್ದಲ್ಲ. ಇದು ಈ ಊರಿನ ರೈತರೇ ತಮ್ಮ ಒಂದು ಹನಿ ಹನಿ ಬೆವರಿನ ಶ್ರಮದಿಂದ ಕಟ್ಟಿರ್ತಕ್ಕಂಥ ಒಂದು ದೊಡ್ಡ ಸಮುದಾಯ ಭವನ. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಒಂದು ವಿಸ್ತೀರ್ಣವುಳ್ಳ ಮತ್ತು ಒಂದು ಸುಸಜ್ಜಿತವಾದ ಪಾರ್ಕು ಮತ್ತೆ ಪಾರ್ಕಿಂಗ್ನ ವ್ಯವಸ್ಥೆ ಉಳ್ಳ. ಇಡೀ ಶಿವಮೊಗ್ಗದಲ್ಲಿ ನೀವು ಎಲ್ಲೂ ನೋಡ್ಲಿಕ್ಕೆ ಸಿಗದ ಅಥವಾ ಎಲ್ಲೂ ನಿಲ್ಲಿಸಲಿಕ್ಕೆ ಜಾಗ ಸಿಗದೇ ಇರೋಷ್ಟು ಪಾರ್ಕಿಂಗ್ನ ವ್ಯವಸ್ಥೆ ಈ ನಿಮಗೆ ಸಮುದಾಯ ಭವನ ಸಿಗುತ್ತೆ. ಸುಮಾರು ಒಂದರಿಂದ ಒಂದೂವರೆ ಎಕರೆಷ್ಟು ಬರೀ ಕಾರ್ ನಿಲ್ಲಲಿಕ್ಕೆ ಇಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಚೌಟ್ರಿಯ ಒಂದು ವಿಶೇಷತೆ ಏನು ಗೊತ್ತಾ? ನೀವು ಬೇರೆ ಯಾವುದೇ ಒಂದು ಚೌಟ್ರಿ ಹೋಗಿ, ಶಿವಮೊಗ್ಗದಲ್ಲಿ ಎಂಥ ಲಕ್ಸುರಿ ಚೌಟ್ರಿ ಹೋಗಿ ಅಥವಾ ಯಾವುದೇ ಒಂದು ಊರಿನ ಚೌಟ್ರಿ ಹೋಗಿ, ಆ ಚೌಟ್ರಿಯಲ್ಲಿ ಒಂದು ಮದುವೆ ಅಥವಾ ಒಂದು ಶುಭ ಕಾರ್ಯವನ್ನು ನಡೆಯುವ ಒಂದು ಸಲುವಾಗಿ ಒಂದು ದೇವಸ್ಥಾನ ಅಥವಾ ಒಂದು ಒಂದು ದೇವರನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಆದರೆ ಈ ಚೌಟ್ರಿ ವಿಶೇಷತೆ ಏನು ಗೊತ್ತಾ? ಹೇಗೆ ನಮ್ಮ ಸನಾತನ ಧರ್ಮದಲ್ಲಿ ಧರ್ಮಕ್ಷೇತ್ರಗಳಲ್ಲಿ ಮದುವೆ ಆದರೆ ಧರ್ಮ ಪ್ರಾಪ್ತಿಯಾಗುತ್ತೆ ಅಥವಾ ಪುಣ್ಯ ಪ್ರಾಪ್ತಿಯಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆಯಲ್ಲ, ಅದೇ ರೀತಿ ಈ ಸಮುದಾಯ ಭವನವು ನಿರ್ಮಾಣವಾಗಿರ್ತಕ್ಕಂಥದ್ದು ಒಂದು ಧರ್ಮಕ್ಷೇತ್ರದಲ್ಲೇ. ಈ ಧರ್ಮಕ್ಷೇತ್ರದ ಧರ್ಮಪಾಲಕ ಶ್ರೀ ಗುಡ್ಡದ ಮಲ್ಲೇಶ್ವರ ಸ್ವಾಮಿ. ಈ ಧರ್ಮಪಾಲಕನ ಸನ್ನಿಧಾನದಲ್ಲೇ ಇಲ್ಲಿನ ಎಲ್ಲಾ ಶುಭ ಸಮಾರಂಭಗಳು ನಡೀತಕ್ಕಂಥದ್ದು. ಈ ಚೌಟ್ರಿಯನ್ನ ಹೊರಗಿಂದ ನೋಡಿದ್ರೆ ಅಷ್ಟು ಕ್ಲೀನಾಗಿ ಗೊತ್ತಾಗೋದಿಲ್ಲ. ಬನ್ನಿ ಒಳಗೆ ಪ್ರತಿಯೊಂದನ್ನು ತೋರಿಸ್ತೀನಿ. ಇಲ್ಲಿನ ರೂಮ್ಗಳ ವ್ಯವಸ್ಥೆ ಯಾವ ರೀತಿ ಇದೆ, ಟಾಯ್ಲೆಟ್ ರೂಮ್ಗಳ ವ್ಯವಸ್ಥೆ ಯಾವ ರೀತಿ ಇದೆ, ಅಥವಾ ಅಡುಗೆ ಮನೆ ವ್ಯವಸ್ಥೆ ಅಥವಾ ಒಂದು ಡೈನಿಂಗ್ ಹಾಲ್ನ ವ್ಯವಸ್ಥೆ ಯಾವ ರೀತಿ ಇದೆ, ಒಂದು ಸಭಾಂಗಣದ ವ್ಯವಸ್ಥೆ ಯಾವ ರೀತಿ ಇದೆ, ಪ್ರತಿಯೊಂದನ್ನು ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ಯಾರು ಮದುವೆಯನ್ನ ಮಾಡ್ಕೊಳ್ತಕ್ಕಂಥವ್ರು ಇರ್ತಾರೋ ಅಥವಾ ಅಥವಾ ಈ ಚೌಟ್ರಿಯಲ್ಲಿ ಯಾರು ಮದುವೆಯನ್ನ ಮಾಡಲಿಕ್ಕೆ ಬಯಸ್ತಾ ಇರ್ತಾರಲ್ಲ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸರ್, ಅದು ಸುತ್ತ ಪಾರ್ಕಿಂಗು. ಈ ರೀತಿ ಪಾರ್ಕ್ನ ವ್ಯವಸ್ಥೆ ನೀವು ಯಾವ ಇಡೀ ಶಿವಮೊಗ್ಗದಲ್ಲಿ ಯಾವ ಚೌಟ್ರಿಯಲ್ಲಿ ನೋಡಿದರೂ ಸಿಗ್ಲಿಕ್ಕೆ ಚಾನ್ಸ್ ಇಲ್ಲ. ಆ ರೀತಿ ಒಂದು ಪಾರ್ಕ್ನ ವ್ಯವಸ್ಥೆ ಮಾಡಲಾಗಿದೆ. ನೋಡಿದ್ರೆ ನಮ್ಮದು ಸೆನ್ಸರ್ ಡೋರು ಆಟೋಮೆಟಿಕ್ಕಾಗಿ ಬಂದರೆ ಕ್ಲೋಸ್ ಆಗುತ್ತೆ. ಸೆನ್ಸರ್ ಡೋರ್ಗಳನ್ನು ಅಳವಡಿಸಲಾಗಿದೆ. ಇಲ್ಲಿ ಸೆನ್ಸರ್ ಡೋರ್ ಕಾಣ್ತಿದ್ದಾವೆ ನಿಮಗೆ. ಇಲ್ಲಿ ಬಾಲ್ಕನಿಗೆ ಯಾರಾದರೂ ಸುಮ್ಮನೆ ಸಣ್ಣ ಪುಟ್ಟ ಸೆಲ್ಫಿ ಬೂತ್ ಮಾಡ್ಕೊಂತೀರ ಅಂದರೆ ನಿಮಗೊಂದು ಬಾಲ್ಕನಿಗೆ ಒಂದು ವ್ಯವಸ್ಥೆ ಮಾಡ್ಕೊಳ್ಳಲಾಗಿದೆ. ಒಂದು ದೊಡ್ಡ ಮಹಾದ್ವಾರವನ್ನು ಮಾಡ್ತಿದೆ. ಒಂದು ಪ್ರತಿಯೊಂದು ಸೆಕ್ಯೂರಿಟಿ ಪರ್ಪಸ್ ಅಂದರೆ ನೀವು ಯಾವುದೇ ಮೂಲೆಯಲ್ಲಿದ್ದರೂ ಇಲ್ಲಿ ಸೆಕ್ಯೂರಿಟಿ ಅಥವಾ ಸಿ ಸಿ ಕ್ಯಾಮ್ರಾದ ಕಣ್ಗಾವಲಲ್ಲಿ ಇರ್ತೀರಾ. ನಿಮ್ಗೆ ಏನಾದರೂ ನಿಮ್ಮ ವಸ್ತುಗಳು ಕಾಣೆ ಆದರೆ ಅಥವಾ ನಿಮ್ದು ಏನಾದರೂ ಒಂದು ಇಂಪಾರ್ಟೆಂಟ್ ಏನಾದರೂ ಮಿಸ್ಟೇ ಮಿಸ್ ಆಗಿದೆ ಅಥವಾ ಯಾರಿಗಾದ್ರು ಏನಾದರೂ ತೊಂದರೆ ಆಗಿದೆ ಅಂದರೆ ನೀವು ಎಲ್ಲ ಮೂಲೆಯಲ್ಲೂ ಸಿ ಸಿ ಕ್ಯಾಮ್ರಾನ ಅಳವಡಿಸಲಾಗಿದೆ. ಇದು ಮ್ಯಾನೇಜರ್ ರೂಮ್ ಅಂತ ಹೇಳ್ಬಿಟ್ಟು ಯಾರೇ ಬುಕ್ ಮಾಡ್ಕೊಂತಕ್ಕಂಥವ್ರು ಅವ್ರು ಬಂದು ಇಲ್ಲಿ ವಿಚಾರಣೆ ಮಾಡಿ ಹೋಗ್ಬೋದು. ಇಲ್ಲಿ ನೋಡ್ತಿದ್ದೀರಲ್ಲ, ಇದು ರಿಂಗ್ ಹಾಕಿದಾರಲ್ಲ, ಇವು ಡೇಟ್ ಆಗಿರ್ತಕ್ಕಂಥವು. ಯಾವ ರಿಂಗಿಗೆ ಇಲ್ಲಿ ಯಾವ ಇದಕ್ಕೆ ರಿಂಗ್ ಹಾಕಿಲ್ವ ಡೇಟಿಗೆ ಅದು ಬುಕ್ ಆಗಿಲ್ಲ ಅಂತ ಹೇಳ್ಬಿಟ್ಟು ನೀವು ಇಲ್ಲಿ ಬಂದು ಹಂಗೆ ವೀಕ್ಷಣೆ ಮಾಡಿ ನಿಮ್ಮ ಡೇಟ್ಗಳನ್ನ ಬುಕ್ ಮಾಡ್ಕೋಬೋದು. ಇಲ್ಲಿ ಮ್ಯಾನೇಜರ್ ನಂಬರ್ ಕೂಡ ಇದೆ, ನೋಡ್ತಾ ಇರ್ಬೋದು. ಈ ಮ್ಯಾನೇಜರ್ ನಂಬರಿಗೆ ನೀವು ಫೋನ್ ಮಾಡಿದರೆ ಅಂದರೆ ಈ ಚೌಟ್ರಿಯ ಡೇಟು ಅಥವಾ ಅದರ ಸಂಪೂರ್ಣ ಮಾಹಿತಿ ನಿಮಗೆ ಲಭ್ಯ ಆಗುತ್ತೆ. ನೋಡಿ ಸರ್, ಎಂಟ್ರೆನ್ಸು ಗಣಪತಿಯ ವಿಗ್ರಹ ಅಂದರೆ ಈ ಶುಭ ಕಾರ್ಯಕ್ಕೆ ಯಾವುದೇ ವಿಘ್ನ ಬರಬಾರ್ದು ಅಂತ ಹೇಳ್ಬಿಟ್ಟು ನಮ್ಮೂರಿನ ಶಿಲ್ಪಿಯವರೇ ಕೆತ್ಕೊಂಡು ಕೊಟ್ಟಿರ್ತಕ್ಕಂಥ ಒಂದು ವಿಗ್ರಹ, ಕಲ್ಲಿನ ವಿಗ್ರಹ. ಎಂಟ್ರೆನ್ಸಲ್ಲೇ ಒಟ್ಟು ವಿಘ್ನ ವಿನಾಶಕನ ಇಟ್ಟು ಬೃಹದಾಕಾರದ ಚೌಟ್ರಿನ ಮಾಡಲಾಗಿದೆ. ಅಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದಕ್ಕೂ ಸ್ಪೀಕರ್ಗಳು ಅಳವಡಿಸಲಾಗಿದೆ. ಒಂದು ಸಾವಿರ ಜನ ಕೂರ್ತಕ್ಕಂಥ ಆಸನದ ವ್ಯವಸ್ಥೆ ಇದೆ ಇಲ್ಲಿ ಒಟ್ಟು. ಬನ್ನಿ ಮೇಲೆ ಬಾಲ್ಕನಿಯಲ್ಲಿ ಯಾವ ರೀತಿ ಇದೆ ನೋಡೋಣ.
ನೋಡ್ತಾ ಇದ್ದೀರಲ್ಲ, ಇದೇ ಬಾಲ್ಕನಿ ವ್ಯವಸ್ಥೆ. ಇಲ್ಲಿ ನಿಂತ್ಕೊಂಡ್ರೆ ಸಂಪೂರ್ಣವಾಗಿ ನಿಮ್ಮ ಮದುವೆ ಆಗ್ತಕ್ಕಂಥ ಚಿತ್ರಣವನ್ನು ಇಲ್ಲಿಂದನೇ ನೀವು ಕವರ್ ಮಾಡ್ಬೋದು ಬೇಕಿದ್ರೆ. ನೋಡಿದೆ, ಒಂದು, ಎರಡು, ಮೂರು, ನಾಲ್ಕು, ಈ ನಾಲ್ಕು ರೂಮ್ಗಳನ್ನು ನಿಮಗೆ ಕೊಡ್ತಾರೆ. ನೋಡ್ತಾ ಇರ್ಬೋದು ನೋಡಿ ಈ ರೀತಿ. ಆ ಕಡೆ ನೋಡಿದ್ವಲ್ಲ, ಅವು ದೊಡ್ಡ ದೊಡ್ಡ ರೂಮ್ಗಳು, ಇವು ಸಣ್ಣ ರೂಮ್ಗಳು. ನೋಡ್ತಾ ಇದ್ದೀರಲ್ಲ, ಈ ಬೆಡ್ಡನ್ನು ಬಿಟ್ಟು ಎಕ್ಸ್ಟ್ರಾ ನೀವು ಚಾಪೆ ಹಾಸ್ಕೊಂಡ್ಕೊಂಡು ಹತ್ತು ಜನ ಆರಾಮ ಮಲ್ಕೋಬೋದು. ಆ ರೀತಿಯ ನಾಲ್ಕು ರೂಮ್ಗಳ ಈ ಕಡೆ, ನಾಲ್ಕು ರೂಮ್ಗಳು ಆ ಕಡೆ, ಕೆಳಗಡೆ ನಾಲ್ಕು ರೂಮ್ಗಳು ಸಿಗುತ್ತೆ. ಇಲ್ಲಿ ಮೇಲೊಂದು ರೂಮ್ ಇದೆ, ಬನ್ನಿ ತೋರಿಸ್ತೀನಿ. ಬಟ್ ಈ ರೂಮನ್ನು ಸೆಕ್ಯೂರಿಟಿ ಪರ್ಪಸ್ಗಾಗಿ ಮಾತ್ರ ಇಟ್ಕೊಂಡಾಗಿದೆ. ನೋಡ್ತಾ ಇರ್ಬೋದು, ನಮ್ಮ ಚೌಟ್ರಿಯ ಒಂದು ಏನು ಕಾಣ್ತಾ ಇದೆಯಲ್ಲ ದೊಡ್ಡ ರೂಮು. ಬಟ್ ಇಲ್ಲಿ ಹೆಣ್ಣು ಮಕ್ಳಿಗೆ ಮಲಗಲಿಕ್ಕೆ ಮಾತ್ರ ಇದನ್ನು ಪ್ರಿಪೇರ್ ಮಾಡಾಗುತ್ತೆ, ಬೇರೆಯವ್ರಿಗೆ ಯಾರಿಗೂ ಕೊಡೋದಿಲ್ಲ. ಈ ಚೌಟ್ರಿಗೆ ಕೆಲಸಕ್ಕೆ ಬರ್ತಕ್ಕಂಥ ಅಥವಾ ಅಡುಗೆ ಕೆಲಸ ಆಗಿರ್ಬೋದು ಅಥವಾ ಕ್ಲಿನಿಕ್ ಕೆಲಸ ಆಗಿರ್ಬೋದು, ಪ್ರತಿಯೊಬ್ಬ ಹೆಣ್ಮಕ್ಳು ಎಲ್ಲೂ ಮಲಗಂಗಿಲ್ಲ ನಮ್ಮ ಚೌಟ್ರಿಯಲ್ಲಿ. ಈ ರೂಮಲ್ಲೇ ಬಂದು ಮಲಗಬೇಕು. ಇದು ನಮ್ಮ ಒಂದು ಚೌಟ್ರಿಯ ಕಂಡೀಷನ್ನು. ಹಾಗಾಗಿ ಅದೊಂದು ರೂಮನ್ನು ಯಾರಿಗೂ ಕೊಡೋದಿಲ್ಲ. ಇನ್ನು ಉಳಿದಂತೆ ಈ ನಾಲ್ಕು ರೂಮು, ಆ ನಾಲ್ಕು ರೂಮು, ಮೇಲೆ ನಾಲ್ಕು ರೂಮು, ಅದರಲ್ಲಿ ಒಂದು ಜೇನು ಕಟ್ಟಿದೆ, ಹಾಗಾಗಿ ಒಂದು ರೂಮ್ ಕೊಡೋದಿಲ್ಲ. ಒಟ್ಟು ಹನ್ನೊಂದು ರೂಮ್ಗಳು ನಿಮಗೆ ಲಭ್ಯವಿರುತ್ತೆ. ಆ ಕಡೆ ಬಾಲ್ಕನಿಯಲ್ಲಿ ಇರ್ತಕ್ಕಂಥ ನಾಲ್ಕು ರೂಮ್ಗಳನ್ನು ನೋಡಿದ್ರಿ. ಈಗ ಸ್ಟೇಜ್ನ ಮೇಲೆ ಇರ್ತಕ್ಕಂಥ ನಾಲ್ಕು ರೂಮ್ಗಳನ್ನು ನೋಡೋಣ. ನೋಡ್ತಾ ಇರ್ಬೋದು, ಡಬಲ್ ಕಾಟ್ ಇರ್ತಕ್ಕಂಥ ಈ ರೀತಿ ನಾಲ್ಕು ರೂಮ್ಗಳು ಸಿಗ್ತವೆ. ಪ್ರತಿಯೊಂದು ರೂಮ್ಗೂ ಅಟ್ಯಾಚ್ ಬಾತ್ರೂಮ್ ಇರುತ್ತೆ. ಬಾತ್ರೂಮ್ ನೋಡ್ತಾ ಇರ್ಬೋದು ಎಷ್ಟು ಸುಸಜ್ಜಿತವಾಗಿದೆ ಅಂತ ಹೇಳ್ಬಿಟ್ಟು. ಈ ರೀತಿ ಡಬಲ್ ಕಾಟ್ ಇರ್ತಕ್ಕಂಥ ರೂಮ್ಗಳು ಎಷ್ಟಿದೆ ಅಂತ ಬನ್ನಿ ತೋರಿಸ್ತೀನಿ. ಇದೊಂದು ಒಂದಾಯ್ತಾ, ಇದು ನೋಡಿ ಎರಡನೇ ರೂಮು. ನೋಡ್ತಾ ಇರ್ಬೋದು ಎಷ್ಟೆಷ್ಟು ದೊಡ್ಡ ದೊಡ್ಡ ರೂಮ್ಗಳು. ಇದಕ್ಕೂ ಅಟ್ಯಾಚ್ ಬಾತ್ರೂಮ್ ಇರುತ್ತೆ ಪ್ರತಿಯೊಂದು ರೂಮಿಗೂ. ಅದು ಒಂದನೇ ರೂಮು, ಎರಡನೇ ರೂಮು, ಇಲ್ಲಿ ಬನ್ನಿ ಇದು ಮೂರನೇ ರೂಮ್ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಪ್ರತಿಯೊಂದು ರೂಮಲ್ಲೂ ಅಟ್ಯಾಚ್ ಬಾತ್ರೂಮ್ ಇತ್ತು ಈ ರೀತಿ ಸಿಗುತ್ತೆ. ಒಂದು, ಎರಡು, ಮೂರು, ಕೆಳಗೆ ತೋರಿಸಿದ್ವಲ್ಲ ಅವು ನಾಲ್ಕು ರೂಮ್ ಸಿಗುತ್ತೆ ಸದ್ಯಕ್ಕೆ. ಬಟ್ ಇಲ್ಲಿ ಜೇನ್ ಕಟ್ಬಿಟ್ಟಿದೆ ಕಿಟಕಿಗೆ, ಯಾರಾದರೂ ಮಿಸ್ ಆಗಿ ತೆಗೆದು ಬಿಡ್ತಾರೆ ಅಂತ ಹೇಳ್ಬಿಟ್ಟು ಇದೊಂದು ರೂಮ್ನ ಒಂದು ಸೆಕ್ಯೂರಿಟಿ ಪರ್ಪಸ್ಸಿಂದ ಬ್ಲಾಕ್ ಮಾಡಲಾಗಿದೆ. ಈ ಜೇನು ಹೋದ್ಮೇಲೆ ಈ ರೂಮಿಗೆ ಕೊಡ್ತಕ್ಕಂಥ ವ್ಯವಸ್ಥೆನ ಮಾಡ್ತಾರೆ. ಎಕ್ಸ್ಟ್ರಾ ಬೆಡ್ ಬೇಕಾದಂಥವ್ರಿಗೆ ಬೆಡ್ ಸಿಗುತ್ತೆ. ಬನ್ನಿ ತೋರಿಸ್ತೀನಿ ಮೇಲೆ ಆಗಿದೆ ಅಂತ ಹೇಳ್ಬಿಟ್ಟು. ಮೇಲೆ ನೋಡ್ಬೋದು ಟೆರೆಸ್ಸು ಇದೇ ನಮ್ಮ ಚೌಟ್ರಿಯ ಮೇಲ್ಭಾಗ ಕಾಣ್ತಾ ಇದೆಯಲ್ಲ ನೋಡಿ. ನೀವು ಎಷ್ಟಾದರೂ ಒಂದು ಸಾವಿರ ಕಾರ್ ಬೇಕಿದ್ರೆ ನಿಲ್ಲಿಸೋಷ್ಟು ಜಾಗ ಇದೆ. ಇಲ್ಲಿಂದ ಹಿಡಿದು ನೀವು ಆ ದೇವಸ್ಥಾನದ ಮಠನೂ ಬೆಳಗ್ಗೆ ಹೊತ್ತು ಬೇಕಿದ್ರೆ ಆ ಮರದ ನೆರಳಲ್ಲಿ ನಿಲ್ಲಿಸ್ಬೋದು. ರಾತ್ರಿ ಹೊತ್ತು ಇಲ್ಲೆಲ್ಲ ಒಂದು ಸಾವಿರ ಕಾರ್ ನಿಲ್ಲಿಸೋಷ್ಟು ಬೇಕಿದ್ರೆ ಪಾರ್ಕಿಂಗ್ ಜಾಗ ಇದೆ. ಇಡೀ ಶಿವಮೊಗ್ಗದಲ್ಲಿ ಈ ರೀತಿ ಪಾರ್ಕಿಂಗ್ ಜಾಗ ಇರ್ತಕ್ಕಂಥ ಒಂದು ಚೌಟ್ರಿ ಅಂದರೆ ಇದೊಂದು ಬಿಟ್ಟರೆ ಇನ್ನೆಲ್ಲೂ ನೋಡ್ಲಿಕ್ಕೆ ಚಾನ್ಸ್ ಇಲ್ಲ. ನೋಡ್ತಾ ಇರೋದು ಎಷ್ಟು ದೊಡ್ಡ ಚೌಟ್ರಿ ಅಂತ ಹೇಳ್ಬಿಟ್ಟು. ಇದು ಸುಮ್ಮನೆ ಹೊರಗೆ, ಬಟ್ ಇಲ್ಲಿ ಯಾರಿಗೂ ಎಂಟ್ರಿ ಇಲ್ಲ ಪ್ರೈವೇಟ್ ವ್ಯಕ್ತಿಗಳಿಗೆ. ಇದೊಂದು ರೂಮ್ ಇದೆ, ಇದು ಸೆಕ್ಯೂರಿಟಿ ಪರ್ಪಸ್ಗಾಗಿ ಮಾತ್ರ ಬಳಸ್ತಾರೆ.
ಒಂದು ಒಲೆಗೂ ಹೊಗೆ ಚಿಮಣಿಯನ್ನು ಹಾಕ್ಸಲಾಗಿದೆ. ಪ್ರತಿ ನೋಡ್ತಾ ಇರೋದು ಎಷ್ಟು ದೊಡ್ಡದು, ಒಂದು ಮಿನಿಮಮ್ ಅಂದರೆ ಒಂದು ನೂರು ಅಡಿ ಅಗಲ, ಒಂದು ಅರವತ್ತು ಅಡಿ ದೊಡ್ಡದು, ಬರೀ ಅಡುಗೆ ಮಾಡಲಿಕ್ಕೆ. ಮತ್ತು ಇದ್ರ ಕೆಳಗೆ ಮತ್ತೆ ಓನ್ ಸ್ಪೇಸ್ ಇದೆ ಅಡುಗೆ ಮನೆಗೆ ಅಂತಲೇ, ಬಟ್ ಎಕ್ಸ್ಟ್ರಾ ಮಾಡಲಿಕ್ಕೆ ಅಷ್ಟು ದೊಡ್ಡದೊಂದು ವ್ಯವಸ್ಥೆ ಮಾಡ್ಕೊಂಡು ಕೊಡಲಾಗಿದೆ. ನೋಡ್ತಾ ಇದ್ದೀರಲ್ಲ, ಸುತ್ತಲೂ ಹಚ್ಚ ಹಸಿರು ತೋಟ, ಎಲ್ಲಿ ನೀವು ನೋಡಿದರೆ ಬರೀ ಅಡಿಕೆ ತೋಟನೇ ಕಾಣುತ್ತೆ. ಹಿಂದೆ ನೋಡ್ತಿರೋದು ಗುಡ್ಡ, ಪ್ರತಿಯೊಂದು ಬರೀ ಗುಡ್ಡ, ಅಡಿಕೆ ತೋಟ, ಹಸಿರು. ಈ ರೀತಿ ಹಸಿರುಮಯವಾದಂಥ ವಾತಾವರಣದಲ್ಲಿ ನಿಜವಾದ ಮದುವೆ ಮಾಡಲಿಕ್ಕೆ ಒಂದು ಅದೃಷ್ಟದ ವಾತಾವರಣ ಅಂತಲೇ ಹೇಳ್ಬೋದು. ವಿಶಾಲವಾದ ಒಂದು ಮಂಟಪ ಸಿಗುತ್ತೆ ನಿಮಗೆ ಡೆಕೋರೇಷನ್ ಮಾಡ್ಕೊಳ್ಳಿಕ್ಕೆ. ಮಿನಿಮಮ್ ಅಂದರೂ ಒಂದು ನಲವತ್ತೈದು ಅಡಿ ಅಗಲ ಬರುತ್ತೆ, ಒಂದು ಇಪ್ಪತ್ತಡಿ ಉದ್ದ ಬರುತ್ತೆ. ನಿಮಗೆ ಇಲ್ಲಿ ಎಲ್ಲ ಆಸನಗಳ ವ್ಯವಸ್ಥೆ ಮಾಡ್ತಾರೆ. ಸುಮಾರು ಸಾವಿರ ಆಸನಗಳ ವ್ಯವಸ್ಥೆ ಇದೆ. ಅದಕ್ಕೆ ಬಟ್ಟೆ ಬೇಕಿದ್ರೆ ಬಟ್ಟೆ ಹಾಕೊಂಡು ಕೊಡ್ತಾರೆ, ಇಲ್ಲ ಹಾಗೆ ಪ್ಲೇನ್ ಬೇಕಂದ್ರೆ ಪ್ಲೇನ್ ಕೊಡ್ತಾರೆ. ಮುಂದೆ ಈ ರೀತಿ ಐವತ್ತು ಜನ ಕೂತ್ಕೊಳ್ಳಿಕ್ಕೆ ವಿ ಐ ಪಿ ಚೇರ್ಸ್ಗಳು ಅವೈಲೇಬಲ್ಸ್ ಇದೆ. ನೋಡ್ತಾ ಇರ್ಬೋದು, ದೊಡ್ಡ ಚೌಟ್ರಿ. ಈಗ ಒಂದು ಸಾವಿರ ಅಲ್ಲ, ಎರಡು ಸಾವಿರ ಅಲ್ಲ, ಮೂರು ಸಾವಿರ ಜನ ಬಂದರೂ ಯಾವುದೇ ರೀತಿ ತೊಂದರೆ ಆಗದಷ್ಟು ವ್ಯವಸ್ಥೆ ಮಾಡ್ತಕ್ಕಂಥ ದೊಡ್ಡ ಚೌಟ್ರಿ ಇದು. ನೋಡಿ, ಯಾಕೆ ಎರಡು ಮಂಟಪವನ್ನು ಇಟ್ಟಿದ್ದಾರೆ ಅಂತ ಯೋಚನೆ ಮಾಡಬೇಡಿ. ಅಕಸ್ಮಾತ್ ಯಾರಾದರೂ ಜೋಡಿ ಮದುವೆ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದೇ ಮುಹೂರ್ತದಲ್ಲಿ ಅಥವಾ ಹೆಚ್ಚು ಕಮ್ಮಿ ಅರೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಜೋಡಿ ಮದುವೆ ಆಗ್ತಕ್ಕಂಥವ್ರಿಗೆ ಎರಡು ಮಂಟಪದ ವ್ಯವಸ್ಥೆನೂ ಸಹಿತ ಇದೆ. ನೀವು ಆ ಎರಡು ಮಂಟಪನ ಒಂದೇ ಕಾಲಕ್ಕೆ ಎರಡು ಮದುವೆ ಮಾಡ್ಬೋದು, ಆ ರೀತಿ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಇಲ್ಲಿ ವಾಲ್ಗದವರಿಗೆ ನೋಡಿ ಒಂದು ವ್ಯವಸ್ಥೆ ಮಾಡಲಾಗಿದೆ. ಇಲ್ಲಿಂದ ಎರಡು ಕಡೆಯಿಂದ, ಇಲ್ಲಿಂದ ನೀವು ಅಡುಗೆ ಡೈನಿಂಗ್ ಹಾಲಿಗೆ ಹೋಗ್ಬೋದು, ಇಲ್ಲಿ ಮೇಲೆ ಟೆರೆಸಿಗೆ ಹೋಗ್ಬೋದು, ಅಲ್ಲಿ ಬಾಲ್ಕನಿ ವ್ಯೂ ನೋಡಲಿಕ್ಕೆ ಎರಡು ಕಡೆಯಿಂದ ಅಷ್ಟೇ. ಇಲ್ಲೂ ನೀವು ಬಾಲ್ ಡೈನಿಂಗ್ ಹಾಲಿಗೆ ಹೋಗ್ಬೋದು, ಇಲ್ಲಿಂದ ಬಾಲ್ಕನಿಗೆ ಹೋಗ್ಬೋದು. ನಾವು ಆಗಲೇ ನೋಡಿದ್ವಲ್ಲ ದೊಡ್ಡ ನಾಲ್ಕು ರೂಮ್ಗಳು, ಅವು ಸ್ಟೇಜ್ನ ಮೇಲೆ ಇರ್ತಕ್ಕಂಥ ದೊಡ್ಡ ನಾಲ್ಕು ರೂಮ್ಗಳು. ಅಂದರೆ ಒಂದೊಂದು ರೂಮ್ನಲ್ಲಿ ಹತ್ತತ್ತು ಜನ ಆರಾಮ ಮಲಗುವಂಥ ರೂಮ್ಗಳು. ಆ ಕಡೆ ನೋಡಿದ್ವಲ್ಲ ಬಾಲ್ಕನಿಯಲ್ಲಿ ಕಂಡ್ವಲ್ಲ ನಾಲ್ಕು ರೂಮ್ಗಳು, ಅವು ಮಿನಿಮಮ್ ಅಂದ್ರೆ ಹತ್ತು ಜನ ಮಲಗ್ಬೋದು, ಆದರೆ ಆರಾಮ ಐದು ಜನ ಮಲಗ್ತಕ್ಕಂಥದ್ದು. ಇಲ್ಲಿ ನೋಡಿದ್ರೆ ಸ್ಟೇಜ್ನ ಹಿಂದೆ ಎರಡು ರೂಮ್, ಅದು ಗ್ರೂಮ್ಗೆ. ಇದೇ ಸ್ಟೇಜ್ನ ಹಿಂದೆ ಇರ್ತಕ್ಕಂಥದ್ದು ಬ್ರೈಡ್ಗೆ, ಅಂದರೆ ಗಂಡಿನ ಕಡೆ ಎರಡು ರೂಮು, ಹೆಣ್ಣಿನ ಕಡೆ ಎರಡು ರೂಮ್. ಅವು ಒಳಗಿನ ಹೊರಾಂಗಣ ಹೇಗೆ ಇದೆ ಅಂತ ನೋಡ್ತಾ ಇರ್ಬೋದು. ಇದು ಒಂದು ಸಣ್ಣ ರೂಮು, ಬ್ರೈಡ್ ಉಳ್ಕೊಳ್ಳಿಕ್ಕೆ ಒಂದು ಒಂದು ಡಬಲ್ ಕಟ್ ಮಂಚ ಇರುತ್ತೆ, ಅಟ್ಯಾಚ್ ಬಾತ್ರೂಮ್ ಇರುತ್ತೆ, ಇಲ್ಲಿ ಸ್ಟೇಜ್ ಪಕ್ಕದಲ್ಲೇ ಇರುತ್ತೆ. ಇದು ಆ ಹೆಣ್ಣಿನ ಕಡೆಯವರು ಉಳ್ಕೊಳ್ಲಿಕ್ಕೆ, ಅಂದರೆ ಅವರ ಸಾಮಾನುಗಳು, ಪೂಜೆ ಸಾಮಾನುಗಳೆಲ್ಲ ಇಟ್ಕೊಳ್ಳಿಕ್ಕೆ ಒಂದು ದೊಡ್ಡ ರೂಮ್ ಇರುತ್ತೆ. ಇದೇ ರೀತಿ ಸೇಮ್ ಹುಡುಗಗೂ ಸೇಮ್ ಆ ರೀತಿ ಅದೇ ರೀತಿ ಎರಡು ರೂಮ್ಗಳು ಆ ಕಡೆ ಇರುತ್ತೆ. ಎರಡು ನಾಲ್ಕು ರೂಮು, ಮೇಲೆ ನಾಲ್ಕು ರೂಮು, ಹನ್ನೆರಡು ರೂಮ್ ಇದ್ದಾವೆ. ಮೇಲೊಂದು ದೊಡ್ಡದು ಹದಿಮೂರು ರೂಮ್ ಇತ್ತು, ಬಟ್ ಆ ರೂಮ್ ಒಂದು ಆ ರೂಮ್ ಒಂದು ಜೇನು ಕಟ್ಟಿದೆ ಅಲ್ಲ, ಅವೆರಡನ್ನ ಸೆಕ್ಯೂರಿಟಿ ಪರ್ಪಸ್ಗಾಗಿ ಬ್ಲಾಕ್ ಮಾಡಲಾಗಿದೆ. ಒಟ್ಟು ನಿಮಗೆ ಹನ್ನೊಂದು ರೂಮ್ಗಳನ್ನು ನಿಮ್ಮ ಒಟ್ಟು ಮದುವೆ ಬುಕ್ ಮಾಡ್ಕೊಂತಂಥವ್ರಿಗೆ ದೊಡ್ಡ ದೊಡ್ಡ ರೂಮ್ ಹನ್ನೊಂದು ರೂಮ್ಗಳನ್ನು ನಿಮಗೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಹಾಗೆ ಅಡುಗೆ ಮನೆ ಹೇಗಿದೆ ಅಂತ ತೋರಿಸ್ಬಿಡ್ತೀನಿ ನಿಮಗೆ. ಎರಡು ಕಡೆಯಿಂದ ಎಂಟ್ರೆನ್ಸ್ ಇದೆ ಅಡುಗೆ ಮನೆಗೆ, ನೋಡ್ತಾ ಇರ್ಬೋದು ಹಿಂಗೆ. ಪ್ರತಿದಿನವೂ ಹದಿನೈದಕ್ಕಿಂತ ಇಪ್ಪತ್ತು ಜನ ಇಲ್ಲಿ ಡೈಲಿ ಕ್ಲೀನ್ ಮಾಡ್ತಾ ಇರ್ತಾರೆ. ಕ್ಲೀನಿಂಗಿಗೋಸ್ಕರ ಇಪ್ಪತ್ತು ಜನ ಮೀಸಲಿಡಲಾಗಿದೆ. ನೋಡ್ಬೋದು, ಏಕಕಾಲಕ್ಕೆ ಐನೂರು ಜನ ಕೂರ್ಲಿಕ್ಕೆ ನಿಮಗೆ ಆಸನದ ವ್ಯವಸ್ಥೆ ಇದೆ ಮತ್ತು ಸಿಟ್ಟಿಂಗಿಗೂ ವ್ಯವಸ್ಥೆ ಇದೆ. ನೀವೇನಾದರೂ ಅಕಸ್ಮಾತು ನಮಗಿನ್ನೂ ಬಫೆ ಸಿಸ್ಟಮ್ ಬೇಕು, ಎಕ್ಸ್ಟ್ರಾ ಬೇಕು ಅಂದರೆ ಈ ಕಡೆಗೂ ಒಂದು ನಲವತ್ತಡಿ ಗ್ಯಾಪು, ನೂರಡಿ ಉದ್ದ ಗ್ಯಾಪ್ ಇದೆ. ಆ ಕಡೆಗೂ ನಲವತ್ತಡಿ ಗ್ಯಾಪು, ನೂರಡಿ ಉದ್ದ ನಿಮಗೆ ವರಾಂಡ ಸಿಗುತ್ತೆ. ನೀವು ಬೇಕಿದ್ರೆ ಹೊರಗೆ ನೀವೇನು ಬೇಕಾದ್ರೂ ಮಾಡ್ಕೋಬೋದು. ಇಲ್ಲ ನಮಗೆ ಒಳಗೆ ಸಾಕು ಅಂದರೆ ಏಕಕಾಲಕ್ಕೆ ಐನೂರು ಜನ ಕೂರಂತ ಒಂದು ವ್ಯವಸ್ಥೆ ಇದೆ, ನೋಡ್ತಾ ಇರ್ಬೋದು ಇಲ್ಲಿ.
ಇವು ಎರಡು ಸ್ಟೋರ್ ರೂಮ್ ಕೊಡ್ತಾರೆ ನಿಮಗೆ. ಆ ಕಡೆ ಒಂದು ಹಿಡ್ಕೊಳಕ್ಕೆ, ಇಲ್ಲ ನೀರಿನ ಬಾಟ್ಲಿ ಒಂದು ಹಿಡ್ಕೊಳಕ್ಕೆ ಈ ಕಡೆ ಒಂದು ಸ್ಟೋರ್ ರೂಮ್ ಸಿಗುತ್ತೆ. ಇದೆ ನೋಡಿ, ಪ್ರತಿಯೊಂದಕ್ಕೂ ಜನ್ರೇಟರ್ ವ್ಯವಸ್ಥೆ ಇದೆ, ಎಲ್ ಪಿ ಜಿ ಎಲ್ಲದೂ ಇಲ್ಲಿ ವ್ಯವಸ್ಥೆ ಇರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಿಮಗೇನಾದರೂ ಬಫೆ ಸಿಸ್ಟಮ್ ಮಾಡ್ತೀರಾ ಅಥವಾ ನೀವೇನಾದರೂ ಎಕ್ಸ್ಟ್ರಾ ಹಣ್ಣು ಅದನ್ನು ಹೊರಗೆ ಕೊಡ್ತೀರಾ ಅಂತಂದರೆ ನಲವತ್ತಡಿ ಉದ್ದ ನೂರಡಿ ಈ ರೀತಿ ಅಗಲ ಜಾಗ ನಿಮಗೆ ಹೊರಗಿನ ಜಾಗ ಸಿಗುತ್ತೆ, ಚೌಟ್ರಿನ ಹೊರತುಪಡಿಸಿ. ಅಲ್ಲಿ ನಿಮಗೆ ಪಾರ್ಕಿಂಗಿಗೆ ಒಂದೆರಡು ಎಕರೆಷ್ಟು ದೊಡ್ಡ ಜಾಗನೇ ಸಿಕ್ಬಿಟ್ಟಿದೆ. ಬಿಸಿಲಲ್ಲಿ ನಿಲ್ಲಿಸಬಾರ್ದು ಅಂತ ಹೇಳ್ಬಿಟ್ಟು ಮರದ ಕೆಳಗೆ ನಿಲ್ಲಿಸ್ಲಿಕ್ಕೂ ಪಾರ್ಕಿಂಗ್ ವ್ಯವಸ್ಥೆ ಇದೆ. ನೋಡಿ, ಐನೂರು ಜನ ಆರಾಮ ಕುತ್ಕೊಂಡು ಊಟ ಮಾಡ್ತಕ್ಕಂಥ ದೊಡ್ಡ ಡೈನಿಂಗ್ ಹಾಲ್ ಇದು ನೋಡ್ತಾ ಇರ್ಬೋದು. ನಿಮಗೆ ಪ್ರತಿಯೊಂದಕ್ಕೂ ವ್ಯವಸ್ಥೆ. ಇದು ಇಂಟೀರಿಯರ್ ಅಂದರೆ ಚಿಮಣಿ ವಿತ್ತು ನಿಮಗೆ ಏನೇ ಬೇಕಾದರೂ ಈ ಒಂದು ವ್ಯವಸ್ಥೆ ಸಿಗುತ್ತೆ. ಇವರೇ ನಮ್ಮ ಮ್ಯಾನೇಜರು, ಪ್ರತಿಯೊಂದನ್ನು ನಿಮಗೆ ಏನು ಬೇಕಾದ್ರೂ ಸಲಹೆ ಕೊಡ್ತಾರೆ ಮತ್ತು ಹೆಲ್ಪ್ ಮಾಡಿಕೊಡ್ತಾರೆ ಕಳೀಲಿಕ್ಕೆ. ಪ್ರತಿ ನಿಮಗೆ ಏನು ಒಂದು ಸಣ್ಣ ಸ್ಪೂನು, ಟೀ ಸ್ಪೂನಿಂದ ಹಿಡಿದು ನಿಮಗೆ ಯಾವ ಥರ ಪಾತ್ರೆ ಬೇಕಿದ್ರೂ ಇಲ್ಲೇ ಲಭ್ಯ ಇರುತ್ತೆ. ನೀವು ಏನೂ ಥರಂತ ಅವಶ್ಯಕತೆಯೂ ಇರೋದಿಲ್ಲ. ಮತ್ತು ಇದು ಎಕ್ಸ್ಟ್ರಾ ಒಂದು ಅಕಸ್ಮಾತ್ ಹೋಳಿಗೆ ಅದನ್ನು ಇದು ಮಾಡ್ಕೊಂತೀರ ಅಂದರೆ ನಿಮಗೆ ವ್ಯವಸ್ಥೆ ಮಾಡಲಿಕ್ಕೆ ಮತ್ತೊಂದು ಎಕ್ಸ್ಟ್ರಾ ಮಾಡ್ಕೊಂಡು ಕೊಡಲಾಗಿದೆ ಚೌಟ್ರಿ ವತಿಯಿಂದ. ನೋಡಿ, ಜನ್ರೇಟ್ರು ಯಾವುದೇ ಕರೆಂಟ್ ಎಷ್ಟೋ ಥರ ಹೋಗಿರಲಿ ನಿಮಗೆ ಜನ್ರೇಟ್ರ್ ವ್ಯವಸ್ಥೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದ್ದೇ ಇರುತ್ತೆ. ಯಾರಾದರೂ ಸಾಮಾನುಗಳನ್ನು ತಂದು ನಿಲ್ಲಿಸ್ಲಿಕ್ಕೆ ನೋಡಿ, ಅಲ್ಲಿಂದ ಡೈರೆಕ್ಟ್ ಎಂಟ್ರಿ ಇರುತ್ತೆ. ಇಲ್ಲೇ ಗೋಡನ್ ಪಕ್ಕಕ್ಕೆ ಒಂದು ನಿಲ್ಸ್ಕೊಂಡ್ಬಿಡುತ್ತೆ ನಿಮಗೆ. ಇದೇ ಗೋಡನ್ ನಾವು ಇಲ್ಲಿ ಸಾಮಾನು ನಿಲ್ಲಿಸಿದ್ವಿ, ನಮ್ಮ ನೀರಿನ ಕ್ಯಾನ್ನ ನಾವು ನಿಲ್ಲಿಸಿದ್ವಿ. ಈ ರೀತಿ ಯಾವುದೇ ಮದುವೆ ಮನೆಯವರು ಸಾಮಾನು ಇಲ್ಲಿ ತಂದು ಆಟೋ ಅಥವಾ ಟ್ಯಾಕ್ಟರ್ ನಿಲ್ಲಿಸ್ಕೋಬೋದು. ಇಲ್ಲೇ ಗೋಡನ್ಗಳಿಗೆ ಹತ್ರ ಆ ಕಡೆಗೂ ನಿಲ್ಲಿಸ್ಕೋಬೋದು. ಯಾವುದೇ ರೀತಿ ಅಡ್ಕಕ್ಕಂಥ ಅವಶ್ಯಕತೆ ಇಲ್ಲ ಅಥವಾ ಓರ್ತಕ್ಕಂಥ ಅವಶ್ಯಕತೆ ಇಲ್ಲ. ಪ್ರತಿಯೊಂದು ಹತ್ರದಲ್ಲೇ ಅತ್ಯಂತ ಸುಸಜ್ಜಿತವಾಗಿ ಇಲ್ಲಿ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ.
ಇಲ್ಲಿ ಪ್ರತಿ ರೂಮ್ಗಳಿಗೂ ಬಿಸಿನೀರಿನ ಸೌಲಭ್ಯ ಇರುತ್ತದೆ. ಆದರೆ ಇಲ್ಲಿ ಬಿಸಿನೀರನ್ನು ಕಾಯಿಸಲಿಕ್ಕೆ ಬಾಯ್ಲರ್ಗಳಿಗೆ ಆ ಮದುವೆಯನ್ನು ವಹಿಸ್ಕೊಂಡಿರ್ತಕ್ಕಂಥದ್ದು, ಮದುವೆಯನ್ನು ಮಾಡ್ಕೊಳ್ತಕ್ಕಂಥವ್ರೆ ಸಿಲಿಂಡರ್ಗಳನ್ನು, ಎರಡು ಸಿಲಿಂಡರ್ಗಳನ್ನು ತಂದು ಹಾಕ್ಬೇಕಾಗತ್ತೆ. ಇಷ್ಟೆಲ್ಲ ವಿಷಯಗಳನ್ನು ಕೇಳಿದ ಮೇಲೆ ಈ ನೋಡ್ತಾ ಇರ್ತಕ್ಕಂಥ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಒಂದು ಕಾಡ್ತಕ್ಕಂಥ ಪ್ರಶ್ನೆ ಅಂದರೆ, ಇಷ್ಟೊಂದು ಒಂದು ವ್ಯವಸ್ಥೆಗಳನ್ನು ಹೊಂದಿರತಕ್ಕಂಥ ಈ ಚೌಟ್ರಿಯ ಬೆಲೆ ಸುಮಾರು ಮೂರರಿಂದ ನಾಲ್ಕು ಲಕ್ಷ ಇರ್ಬೋದು ಅಂತ ಹೇಳ್ಬಿಟ್ಟು. ಆದರೆ ಖಂಡಿತ ಅಷ್ಟಾಗೋಕ್ಕೆ ಚಾನ್ಸೇ ಇಲ್ಲ. ಯಾಕೆಂದರೆ ಇದು ಜನಸಾಮಾನ್ಯರಿಗಾಗಿ ಕಟ್ಸಿರ್ತಕ್ಕಂಥ ಚೌಟ್ರಿ. ಇಲ್ಲಿ ಕೇವಲ ಈ ಚೌಟ್ರಿಯ ಬೆಲೆ ಒಂದೂವರೆ ಲಕ್ಷ ಅಷ್ಟೇ. ಅಂದರೆ ನಿಮಗೆ ಇಲ್ಲಿ ಕ್ಲೀನಿಂಗ್ ಇಲ್ಲಿ ಕ್ಲೀನಿಂಗ್ ಇರುತ್ತಲ್ಲ, ಎಲೆ ತೆಗಿರ್ತಕ್ಕಂಥದ್ದು ಅಥವಾ ಕ್ಲೀನ್ ಮಾಡ್ತಕ್ಕಂಥದ್ದು, ಕಸ ಹೊಡಿತಕ್ಕಂಥದ್ದು, ಕರೆಂಟ್ ಬಿಲ್ಲು, ಜನ್ರೇಟರ್ ಬಿಲ್ಲು ಮತ್ತು ಈ ಚೌಟ್ರಿಯ ಬಾಡಿಗೆ ಇಷ್ಟನ್ನು ಸೇರಿಸ್ಬಿಟ್ಟು ಕೇವಲ ಒಂದೂವರೆ ಲಕ್ಷ ಮಾತ್ರ ನಿಮಗೆ ಒಬ್ಬ ಒಂದು ಮದುವೆಗೆ ಚಾರ್ಜನ್ನು ಮಾಡಲಾಗುತ್ತೆ. ಕೇವಲ ಒಂದೂವರೆ ಲಕ್ಷದಲ್ಲಿ ನೀವು ಇಡೀ ಈ ಸಮುದಾಯ ಭವನ ಇವತ್ತು ಮಧ್ಯಾಹ್ನ ಮೂರು ಗಂಟೆ ಅಥವಾ ನಾಳೆ ಮಧ್ಯಾಹ್ನ ಮೂರು ಗಂಟೆ ತನಕ ಅಥವಾ ಯಾವುದೇ ಮದುವೆ ಇಲ್ಲ ಅಂದರೆ ಎರಡು ದಿನಗಳ ಅವಕಾಶ ಕಾಲಾವಕಾಶಕ್ಕೆ ನೀವು ಇದನ್ನು ರೆಂಟಾಗಿ ತಗೋಬೋದು. ಇಷ್ಟೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಕೊಟ್ಟಿರ್ತಕ್ಕಂಥ ನಮ್ಮ ಊರಿನ ಗ್ರಾಮಸ್ಥರ ಅಥವಾ ನನ್ನ ಒಂದು ಕಳಕಳಿಯ ಮನವಿ ಏನಂದರೆ, ಜನರಲ್ಲಿ ಅಲ್ಲಿ ಇಲ್ಲಿ ಉಗಿಬಡಿ. ಈ ಚೌಟ್ರಿಯ ಸ್ವಚ್ಛತೆ ನಾವು ಎಷ್ಟು ಕಾಪಾಡ್ಕೊಂಡಿದ್ದೇವೋ ನೀವು ಬಂದಂಥವ್ರು ಅಷ್ಟೇ ಈ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳಿ. ಸಿಂಕಲ್ಲೇ ನಿಮ್ಮ ಉಗಿತ ಅಥವಾ ಏನೇ ಮಾಡ್ತಕ್ಕಂಥದ್ದನ್ನ ಆ ಕೈ ತೊಳ್ಕೊಂತಕ್ಕಂಥ ಜಾಗದಲ್ಲಿ ಉಗಿರಿ. ಗೋಡೆ ಮೇಲಾಗಲಿ ಅಥವಾ ಹೊರಗೆ ಪಾರ್ಕಿಂಗ್ ಜಾಗದಲ್ಲಿ ಎಲ್ಲಿ ಬೇಕಲ್ಲಿ ತಮ್ಮ ಎಲೆಡಿಕೆ ಬೀಡಗಳನ್ನು ಉಗಿಬೇಡಿ. ಕಸವನ್ನು ಎಲ್ಲಿ ಬೇಕಲ್ಲಿ ಹಾಕ್ಬೇಡಿ. ಡಸ್ಟ್ಬಿನ್ಗಳು ಎಲ್ಲ ಮೂಲೆಯಲ್ಲಿ ಇಟ್ಟಿರ್ತಾರೆ, ಅಲ್ಲೇ ನಮ್ಮ ಕಸಗಳನ್ನು ಹಾಕಿ. ಆಮೇಲೆ ರೂಮ್ಗಳನ್ನು ಅಷ್ಟೇ ಕೊಳೆ ಮಾಡಿ ಹೋಗ್ತಕ್ಕಂಥದ್ದು ಅಥವಾ ಗ್ಲಾಸ್ಗಳನ್ನು ಜೋರಾಗಿ ಹಾಕೋದು, ಆ ರೀತಿ ಯಾವುದೇ ರೀತಿ ಹಾನಿಯನ್ನು ಮಾಡಬೇಡಿ. ಯಾಕೆಂದರೆ ಇದು ನಾವೇ ನಮ್ಮ ರೈತರೇ ಕಟ್ಕೊಂಡಿರ್ತಕ್ಕಂಥ ಒಂದು ಸಮುದಾಯ ಭವನ ಆಗಿರೋದ್ರಿಂದ ಇದನ್ನು ನಾವು ಉಳಿಸಿ ಮತ್ತೆ ಇನ್ನೊಬ್ಬರಿಗೆ ಅದನ್ನು ಬೆಳೆಸ್ಕೊಡ್ತಕ್ಕಂಥದ್ದು ನಮ್ಮದೇ ಒಂದು ಕರ್ತವ್ಯ ಆಗಿರುತ್ತೆ. ಹಾಗಾಗಿ ದಯವಿಟ್ಟು ಬಂದಂಥ ಸಾರ್ವಜನಿಕರು ಈ ಚೌಟ್ರಿಯನ್ನು ಅಸಭ್ಯವಾಗಿ ಮಾಡಿ ಹೋಗಬೇಡಿ. ಇದು ನನ್ನ ಮತ್ತು ನನ್ನ ಗ್ರಾಮಸ್ಥರ ಕಳಕಳಿಯ ಮನವಿ. ಧನ್ಯವಾದಗಳು.